Hi hello welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆ ಕ್ಯೂರಿಯಸ್ ಇಂಟ್ರೆಸ್ಟಿಂಗ್ ಎಲ್ಲ ಆಗಿರುತ್ತೆ. ಕ್ಲೈಮ್ಯಾಕ್ಸಲ್ಲಿ ಸ್ವಲ್ಪ ಡಿಸಪಾಯಿಂಟ್ ಆಯಿತು ಅಂತಲೂ ಅಂದ್ಕೊತೀನಿ. ಗೈಸ್, ಯಾಕೆ ಲಾಸ್ಟ್ ವ್ಲಾಗ್ ಆ ಥರ ಮಾಡಿದೆ ಅಂದರೆ, ಅದಕ್ಕಿಂತ ಮುಂಚೆ ಸಾರಿ ಆ ಥರ ವ್ಲಾಗ್ ಮಾಡಿದ್ದಕ್ಕೆ. ಯಾಕೆ ಮಾಡಿದೆ ಅಂತ ಹೇಳಿದರೆ, ಎಲ್ಲರೂ ಎಲ್ಲರೂ ಅಂದರೆ ನಾನು ಎಲ್ಲಾದರೂ ಎಲ್ಲರೂ ನನ್ನ ಹತ್ರ ಕೇಳೋದು ಪೇಮೆಂಟ್ ಆಗಿರಬೇಕಲ್ವಾ. ಬರೀ ಅವ್ರದ್ದು ಮೈಂಡ್ಸೆಟ್ಟಲ್ಲಿ ಏನಾಗಿಬಿಟ್ಟಿದೆ, ಒನ್ ಕೆ ಆದರೆ ಪೇಮೆಂಟ್ ಆಗುತ್ತೆ ಅಂತ. ಅದಕ್ಕೆ ತುಂಬ ಜನಕ್ಕೆ ಎಕ್ಸ್ಪ್ಲೇನ್ ಮಾಡಿ ಹೇಳಿದೆ ನಾನು, ಒನ್ ಕೆ ಆದರೆ ಪೇಮೆಂಟ್ ಆಗೋದಿಲ್ಲ, ಅದಕ್ಕೆ ಇಷ್ಟು ವಾಚಿಂಗ್ ಅವರ್ಸ್ ಅಂತ ಇರುತ್ತೆ, ಇಷ್ಟು ಎಲ್ಲ ವ್ಯೂಸ್ ಆಗಿರಬೇಕು, ಹಂಗೆ ಹಂಗಾದರೆ ಮಾತ್ರ, ಮತ್ತು ಅದಕ್ಕೊಂದು ರೂಲ್ಸ್ ಇರುತ್ತೆ, ರೆಗ್ಯುಲೇಷನ್ ಇರುತ್ತೆ, ಮಾನಿಟೈಸೇಷನ್ ಅಂತ ಇರುತ್ತೆ, ಅದಾದಮೇಲೆ ಇನ್ನೂ ಒಂದು ಸ್ವಲ್ಪ ಎಲ್ಲ ಇರುತ್ತೆ ಅಂತ. ಆದರೂ ಮತ್ತೆ ಮತ್ತೆ ಕೇಳ್ತಾನೇ ಇದ್ದರು. ನನಗೆ ಹೇಳಿ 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 ಸಾಕಾಯಿತು. ನಿನ್ನೆನೇ ಯಾಕೆ ಮಾಡಿದೆ ಅಂದರೆ, ನಿನ್ನೆ ಎರಡು ಜನ ಕೇಳಿದ್ದಾರೆ. ಹಾಗಾಗಿ ಇದು ಮಾಡಿ ಹಾಕಿದ್ರೆ ನಿಮಗೆ ನೋಡಿದ ತಕ್ಷಣ ಗೊತ್ತಾಗುತ್ತೆ ನನಗೆ ಆಗಿಲ್ಲ ಅಂತ ಅಂತ ಹೇಳಿಬಿಟ್ಟು ಈ ವ್ಲಾಗ್ ಮಾಡ್ತಿರೋದು. ಆ್ಯಕ್ಚುಲಿ ತಮ್ನೇಲು ಕೂಡ ಹಂಗೆ ಮಾಡಿರೋದು ನಂದು ತಪ್ಪೇ. ಯಾಕಂದರೆ ಹಂಗೆ ಹಾಕಿದ್ರೆ, ತಮ್ನೇಲ್ ಹಂಗೆ ಹಾಕಿದ್ರೆ ನೀವು ತುಂಬ ಕ್ಯೂರಿಯಸ್ಸಿಂದ ಬಂದು ನೋಡ್ತೀರ ಅಲ್ವಾ, ಬಂದಿರಬೇಕು ಪೇಮೆಂಟ್ ಅಂತ. ಆಗ ಫುಲ್ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ನನಗೆ ಬಂದಿಲ್ಲ ಅಂತ. ಹಾಗಾಗಿ ಆ ಥರ ತಮ್ನೇಲ್ ಹಾಕಿದೆ. ಇಲ್ಲಾಂದರೆ ಎಲ್ಲ ಫಾರ್ವರ್ಡ್ ಮಾಡಿ ಹೋಗ್ತೀರಾ, ಲಾಸ್ಟಲ್ಲಿ ಬಂದಿದೆಯಾ ಇಲ್ವಾ ಅಂತಲೂ ಕನ್ಕ್ಲೂಷನ್ ಸಿಗೋದಿಲ್ಲ. ಹಾಗೆ ಫುಲ್ ವೀಡಿಯೋ ನೋಡಿ ಅಂತಲೇ ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ. ಫುಲ್ ವೀಡಿಯೋ ನೋಡಿದವ್ರಿಗೆ ಫುಲ್ಲಾಗಿ ಗೊತ್ತಾಗಿರುತ್ತೆ. ಫುಲ್ ವೀಡಿಯೋ ಇವಾಗ ಯಾರೂ ನೋಡಿಲ್ಲ. ಸ್ವಲ್ಪ ಜನ ಕಂಗ್ರೆಸ್ ಅಂತೆಲ್ಲ ಕಳಿಸಿದ್ದೀರ ನನಗೆ ವಾಟ್ಸಪ್ಪಲ್ಲಿ. ಈ ಥರನೂ ಕೆಲವ್ರು ಮಾಡ್ತೀರ, ಬರೀ ತಮ್ನೇಲ್ ನೋಡಿ ಏನಾಗ್ತಿದೆ ಅಂತ ನೀವೇನೇ ಮೈಂಡಲ್ಲಿ ಒಂದು ಸೆಟ್ ಮಾಡ್ಕೊಂಡ್ಬಿಟ್ಟಿರ್ತೀರ. ಹಾಗಾಗಿ ಫುಲ್ ವ್ಲಾಗ್ ನೋಡಿಬಿಟ್ಟು ಆಮೇಲೆ ನೀವು ಏನು ಅಂತ ಹೇಳ್ಬಿಟ್ಟು ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಹಾಗಾಗಿ ಆ ಥರ ವ್ಲಾಗ್ ಮಾಡಿದ್ದು. ಮತ್ತು ನನಗೆ ಏನಂದರೆ, ಈ ದುಡ್ಡು ಯೂಟ್ಯೂಬಿಂದ ಬರೋ ದುಡ್ಡುಕ್ಕಿಂತ ನಾನು ರೆಕಗ್ನೈಸ್ ಆಗೋದು, ಮನೇಲಿ ಎಲ್ಲರೂ ರೆಕಗ್ನೈಸ್ ಆಗೋದೇ ಮೇನ್ ನನ್ನ ಟಾರ್ಗೆಟ್ ಇರೋದು. ಆ ಟಾರ್ಗೆಟ್ ಆಲ್ಮೋಸ್ಟ್ ಹಂಡ್ರೆಡ್ಗೆ ಒನ್ ಪರ್ಸೆಂಟ್ ನಾನು ರೀಚ್ ಆಗಿದ್ದೀನಿ, ಅದೇ ದೊಡ್ಡ ಸಂತೋಷ. ಮತ್ತು ನಾನು ದುಡ್ಡು ಬೇಡ ನನಗೆ ಅಂತ ಹೇಳೋದು ಇಲ್ಲ. ಯಾಕಂದರೆ ಇವಾಗಿರೋ ಸಿಚುಯೇಷನ್ ಆಗಿರ್ಬೋದು, ನಮ್ಮ ಇವಾಗಿರೋ ಸುತ್ತಮುತ್ತಲಿನ ವಾತಾವರಣಕ್ಕೆ ಫಸ್ಟ್ ಪ್ರಿಫರೆನ್ಸ್ ಎಲ್ಲರೂ ಕೊಡೋದು ದುಡ್ಡಿಗೆ. ದುಡ್ಡಿದ್ರೆ ನಮಗೆ ಬೆಲೆ ಇಲ್ಲ ಅಂತ ಏನೂ ಇಲ್ಲ. ದುಡ್ಡು ಬಂದರೆ ನಾನು ಅಕ್ಸೆಪ್ಟ್ ಮಾಡ್ಕೊತೀನಿ, ಮಾಡ್ಕೊಳೋದಿಲ್ಲ ಅಂತ ಏನೂ ಹೇಳೋದಿಲ್ಲ. ನಾನು ತ್ಯಾಗಮಯಿನೂ ಅಲ್ಲ. ಯಾಕಂದರೆ ನನಗೂ ನೀಡಿದೆ, ತುಂಬ ಅಂದರೆ ತುಂಬಾ ದುಡ್ಡಿನ ನೀಡಿದೆ. ಇದು ನನ್ನ ಜರ್ನಿ ಹೇಗಿದೆ ಅಂತ ತೋರ್ಸೋಕ್ಕೆ ವ್ಲಾಗ್ ಮಾಡ್ತಿದ್ದೀನಿ. ಅದರಿಂದ ನನಗೆ ಅರ್ನಿಂಗ್ಸ್ ಬಂದರೆ ನನಗೆ ಪರ್ಸ್ನಲ್ಲಾಗಿ ಯೂ ಒಂದಷ್ಟು ನನಗೆ ಒಂದು ಮೈಂಡಲ್ಲಿ ಥಾಟ್ಸ್ ಇದೆ, ಈ ಥರ ಈ ಅಮೌಂಟನ್ನ ಇದಕ್ಕೆ ಇದಕ್ಕೆ you utilise ಮಾಡ್ಕೊಬೇಕು ಅಂತ. ಅದಕ್ಕೆ ಖಂಡಿತವಾಗಿಯೂ ಯುಟಿಲೈಸ್ ಮಾಡ್ಕೊತೀನಿ.
ಬಂದರೆ ನನ್ನ ಗುಡ್ ಲಕ್, ಬಂದಿಲ್ಲ ಅಂದರೂ ನನ್ನ ಗುಡ್ ಲಕ್ಕೇ. ಯಾಕಂದರೆ ನನ್ನ ಜರ್ನಿ, ನನ್ನ ಯೂಟ್ಯೂಬ್ ಚಾನಲ್ ನಾನು ಯಾವಾಗ ಬೇಕಾದ್ರೂ ನನ್ನ ಜರ್ನಿನ ನೋಡ್ಕೊಬೋದು ಅನ್ನೋದೊಂದು ಖುಷಿ ನನ್ನಲ್ಲಿದೆ. ಓಕೆ, ಇದೆಲ್ಲ ಲಾಸ್ಟ್ ವ್ಲಾಗ್. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಓಕೆ ಗೈಸ್, ಇವತ್ತು ಶ್ರೇಯಾಂಶ್ನ ಅಂಗನವಾಡಿಗೆ ಕರ್ಕೊಂಡೋಗಿ ಬಿಟ್ಟು ಬಂದೆ. ಬಂದಾದಮೇಲೆ ಈ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು. ಮತ್ತೆ ನೋಡಿದ್ರೆ ಅಂಗನವಾಡಿಯಿಂದ ಕಾಲ್ ಬಂತು, ಆ ಶ್ರೇಯಾಂಶ್ ಫುಲ್ ವಾಮಿಟ್ ಮಾಡಿದ್ದಾನೆ, ಡ್ರೆಸ್ ಚೇಂಜ್ ಮಾಡಬೇಕು, ಡ್ರೆಸ್ ತಂದ್ಕೊಡಿ ಅಂತ. ವಾಪಸ್ ಪಾಪ ಮಿಥುನನ್ನ ಕರ್ಕೊಂಡೋಗಿ ಬಟ್ಟೆ ಎಲ್ಲ ಕೊಟ್ಟು ಅವನು ವಾಮಿಟ್ ಮಾಡಿರೋ ಬಟ್ಟೆ ಎಲ್ಲ ತಗೊಂಡು ಬಂದು ಇಟ್ಟಿದ್ದೀನಿ. ಇವಾಗ ಅದೆಲ್ಲ ತುಂಬ ರಾಶಿ ಬಟ್ಟೆ ಇದೆ, ಅದೆಲ್ಲ ವಾಶ್ ಮಾಡಬೇಕು. ಅದಕ್ಕೂ ಮುಂಚೆ ಇವಾಗ ಮೇಲೆ ಅಮ್ಮ ಮೆಣಸು ಒಣ್ಗಕ್ಕೆ ಹಾಕ ಹೇಳಿದರು, ಅದನ್ನ ಒಣ್ಗಕ್ಕೆ ಹಾಕೋಣ ಬನ್ನಿ. ಓಕೆ, ಇವಾಗಷ್ಟೇ ಶ್ರೇಯಾಂಶ್ ಅಂಗನವಾಡಿಗೆ ಹೊರಟ. ಅವರು ಬೇಗ ಬಾಯ್.
ಗುಡ್ ಮಾರ್ನಿಂಗ್. ಏನಾಯ್ತು?
ಇಲ್ಲಿ ನೋಡಿ ಐಸು ಐಸು ಬಂದು ಇಲ್ಲಿ ಕೂತ್ಕೊಂಡಿದ್ದಾಳೆ. ಬನ್ನಿ ಮೇಲೆ ಹೋಗೋಣ. ಓ ಅಮ್ಮ ಆ್ಯಕ್ಚುಲಿ ನನಗೆ ಹೇಳಿದರು ಇದು ಮೆಣಸೆಲ್ಲ ಒಣಗಕ್ಕೆ ಹಾಕು ಅಂತ. ಇಲ್ಲಿ ಬಂದು ನೋಡಿದ್ರೆ ಅಮ್ಮನೇ ಒಣಗಕ್ಕೆ ಹಾಕಿಟ್ಟು ಹೋಗಿದ್ದಾರೆ ಆಲ್ರೆಡಿ. ಗೈಸ್, ಇದು ಇನ್ನೊಂದು ಟ್ರಿಕ್ ಹೇಳಿದ್ದಾರೆ ಅಮ್ಮ, ಇದು ಕಲರು ಹೋಗ್ದಲೇ ಇರೋದಕ್ಕೆ. ಅದೇನು ಅಂತ ನಾನು ಈವ್ನಿಂಗ್ ಹೇಳ್ತೀನಿ, ಓಕೆನಾ? ಇವಾಗ ಸದ್ಯಕ್ಕೆ ಕೆಳಗೆ ಹೋಗೋಣ, ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ. ಇವತ್ತಿನ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಚಪಾತಿ ಹಾಗೆ ಅವರೆಕಾಳು, ಗೋಬಿ, ಆಲೂಗಡ್ಡೆ ಹಾಕಿ ಒಂಥರ ಗ್ರೇವಿ ಥರ ಮಾಡಿದ್ದಾರೆ ಅದು. ಇವಾಗಷ್ಟೇ ಬಟ್ಟೆಗಳೇನಿದ್ವು ಎಲ್ಲ ವಾಶ್ ಮಾಡಿ ಒಣಗಕ್ಕೆ ಹಾಕಿ, ಮತ್ತು ಸ್ವಲ್ಪ ಪಾತ್ರೆಗಳೆಲ್ಲ ಇದ್ವು. ಮಾರ್ನಿಂಗ್ ಶ್ರೇಯಾಂಶಿಗೆ ಅಂಗನವಾಡಿ ಬಿಡೋಕ್ಕೆ ಹೋಗ್ಬೇಕಾದ್ರೆ ಟೈಮ್ ಆಯಿತು ಅಂತ ಎಲ್ಲ ಪಾತ್ರೆ ಹಾಗೆ ಇಟ್ಟೋಗಿದೆ. ಮತ್ತು ಕಿಚನು ಕೂಡ ಕ್ಲೀನ್ ಮಾಡಿಟ್ಟಿದ್ದಿಲ್ಲ, ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡಿ ಇನ್ನೇನು ರೂಮಲ್ಲಿ ಹೋಗಿ ಓದ್ಕೊಳ್ಳೋಣ ಅಂತ ಹೋಗೋಷ್ಟರಲ್ಲಿ ಒಂದು ಪಾರ್ಸಲ್ ಬಂದುಬಿಟ್ಟಿದೆ. ಪಾರ್ಸಲ್ ಏನು ಅಂದರೆ ನಮ್ಮಮ್ಮನಿಗೆ ತುಂಬ ಇಷ್ಟ ಆಗುತ್ತೆ ಪಾರ್ಸಲ್ ಒಂದು ಪೈಪ್. ಅಮ್ಮ ಯಾವಾಗಲೂ ಹೇಳ್ತಾಯಿದ್ರು, ಗಿಡಕ್ಕೆ ನೀರನ್ನ ಅಲ್ಲಿಂದ ಎತ್ಕೊಂಡು ಬಂದು ಹಾಕಬೇಕು, ಕೆಲಸ ಮಾಡಿ ಬಂದು ನಂಗೆ ಸುಸ್ತಾಗುತ್ತೆ ಸುಸ್ತಾಗುತ್ತೆ ಅಂತ. ಹಾಗಾಗಿ ಒಂದು ಪೈಪ್ನ ಬುಕ್ ಮಾಡು ಅಂತ ಪ್ರಮೋದ್ ಅವ್ರಿಗೆ ಹೇಳ್ತಾನೇ ಇದ್ದರು. ಪ್ರಮೋದ್ ಅವರಿಗೆ ಜ್ಞಾನೋದಯ ಆಗಿ ಸದ್ಯಕ್ಕೆ ಇವಾಗ ಒಂದು ಪೈಪ್ನ ಬುಕ್ ಮಾಡಿದ್ದಾರೆ ಅಮೆಝಾನಿಂದ. ಇದು ಗೊತ್ತಿಲ್ಲ ಎಷ್ಟು ಲೆಂತ್ ಬರುತ್ತೆ ಅಂತ, ಯಾಕಂದರೆ ನಮ್ಮದು ಬ್ಯಾಕ್ ಸೈಡಿಂದ ಪೈಪ್ ಹಾಕಿ ಇಡೀ ಈ ಮನೆ ಫುಲ್ ಸುತ್ತೊಡಿಬೇಕು, ಅಷ್ಟು ಫುಲ್ ಗಿಡ ಇದೆ. ನಾನು ಆಲ್ರೆಡಿ ಲಾಸ್ಟ್ ವ್ಲಾಗಲ್ಲೆಲ್ಲ ತೋರಿಸಿದ್ದೀನಿ. ಎಲ್ಲ ನೀರು ಹಾಕಬೇಕು ಅಂತ ಹೇಳ್ಬಿಟ್ಟು ಇವಾಗ ತರಿಸಿದ್ದಾರೆ. ಇದು ಲಾಂಗ್ ಇದೆಯಾ ಗೊತ್ತಿಲ್ಲ, ಅಕಸ್ಮಾತ್ ಲಾಂಗ್ ಇಲ್ಲ ಅಂದರೆ ಮತ್ತೆ ಇದನ್ನು ವಾಪಸ್ ಮಾಡಿ ಮತ್ತೆ ಬೇರೆದನ್ನ ಬುಕ್ ಮಾಡಬೇಕಾಗುತ್ತೆ. ಸದ್ಯಕ್ಕೆ ತಮ್ಮ ಬಂದರೆ ಖುಷಿ ಪಡ್ತಾರೆ.
ನೋಡಿದ್ರೆ ಪೈಪ್ನ. ಇವಾಗ ಸದ್ಯಕ್ಕೆ ಓದ್ಕೊಳೋಣ. ಆ್ಯಕ್ಚುಲಿ ಇವಾಗ ಓದ್ಕೊಳೋದು ತುಂಬಾ ಇದೆ ಬ್ಯಾಲೆನ್ಸ್, ಓದೋಣ ಬನ್ನಿ. ಇವಾಗ ಕ್ಲಾಸೆಲ್ಲ ಮುಗಿಸ್ಕೊಂಡು ಊಟ ಮಾಡಿ ಇವಾಗ ಶ್ರೇಯಾಂಶ್ನ ಕರ್ಕೊಂಡು ಬರೋಣ ಅಂಗನವಾಡಿಯಿಂದ ಅಂತ ಹೊರಟಿದ್ದೀನಿ. ಅದಕ್ಕೂ ಮುಂಚೆ ನಾನು ಮಾರ್ನಿಂಗ್ ನಿಮಗೆ ಒಂದು ಎಂಥ ಸೀಕ್ರೆಟ್ ಹೇಳ್ಕೊಡ್ತೀನಿ ಅಂತ ಹೇಳಿದ್ದೆ. ಏನು ಸೀಕ್ರೆಟ್ ಅಂದರೆ ಮೆಣಸಿಂದು ಕಲರ್ನ ಚೇಂಜ್ ಆಗ್ದಲೇ ಇರೋ ಥರ ನೋಡ್ಕೊಳಕ್ಕೆ. ಒಣ್ಗಕ್ಕೆ ಹಾಕಿದಾಗ ಕಲರ್ ಏನಾಗುತ್ತೆ ಟ್ರಾನ್ಸ್ಫರ್ ಆಗುತ್ತಲ್ಲ, ಅದಷ್ಟು ಕಲರ್ ಟ್ರಾನ್ಸ್ಫರ್ ಆಗ್ದಲೇ ನ್ಯಾಚುರಲ್ ಆಗಿರೋಕ್ಕೆ ಏನು ಮಾಡಬೇಕು ಅಂತಂದ್ಬಿಟ್ಟು ಹೇಳ್ಕೊಡ್ತೀನಿ ಟಿಪ್ಸ್ ಅಂತ ಹೇಳಿದ್ನಲ್ಲ. ಅದೇನೆಂದರೆ ಈಗ ಹೇಳ್ಕೊಡೋಕ್ಕಿಂತ ಮುಂಚೆ ಅದಕ್ಕೆ ಒಂದು ಗ್ಲಾಸ್ ನೀರು ಬೇಕು. ಈ ನೀರು ಏನಕ್ಕೆ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಇವಾಗ ನಾನು ಟೆರೆಸಲ್ಲಿದ್ದೀನಿ. ಇವಾಗ ಏನಂದರೆ ಮಾರ್ನಿಂಗ್ ನಾನು ಮೆಣಸನ್ನ ಒಣಗಕ್ಕೆ ಹಾಕಿರೋದು ಅಲ್ವಾ. ಇವಾಗ ನಾನು ಈ ಮೆಣಸನ್ನ ಮುಚ್ಚಿಡೋಕೆ ಹೋಗ್ತಿದ್ದೀನಿ. ಅದಕ್ಕೆ ಏನು ಮಾಡಬೇಕಂದ್ರೆ ಒಂದು ಮಿನಿಟ್ ಎಲ್ಲಿ ಇಟ್ಕೊಳೋದು ಸಪೋರ್ಟಿಗೆ. ಓಕೆ ಓಕೆ ಇವಾಗ ನನ್ನ ಕೈಯಲ್ಲಿ ಒಂದು ಗ್ಲಾಸ್ ನೀರಿದೆಯಲ್ಲ, ಈ ಮೆಣಸು ಮೇಲೆ ಜಸ್ಟ್ ಹಾಕಿ ನೋಡಿದ್ರಲ್ಲ, ನೀರು ಆ ಥರ ನೀಟಾಗಿ ಆ ಮೆಣಸು ಮೇಲೆಲ್ಲ ಚುಮ್ಮಿಸಿ ನೀಟಾಗಿ ಮುಚ್ಚಿಡಬೇಕು. ಮುಚ್ಚಿಟ್ರೆ ಏನಂದರೆ ಆ ಮೆಣಸಿನ ಕಲರ್ ಒಂಥರ ಆಗುತ್ತೆ. ಆ ಕಲರ್ ಆಗೋದಿಲ್ಲ, ನ್ಯಾಚುರಲ್ ಆಗಿ ಕಲರ್ ಹಾಗೆ ಉಳ್ಕೊಳಕ್ಕೆ ಈ ಥರ ಟ್ರಿಕ್ಸ್ನ ಯೂಸ್ ಮಾಡಬೇಕು. ಇದು ಇವತ್ತು ಬೆಳಗ್ಗೆ ಅಮ್ಮನಿಗೆ ಗೊತ್ತಾಯಿತು, ಹಾಗಾಗಿ ಈ ಥರ ಮಾಡು ಅಂತ ಹೇಳಿದ್ರು, ನಾನು ಮಾಡಿದೆ. ಯಾಕೆ ನನಗೆ ಟಿಪ್ಸ್ ಗೊತ್ತಾಯ್ತಲ್ಲ, ನಿಮ್ಮ ಹತ್ರನೂ ಶೇರ್ ಮಾಡೋಣ ಅಂತ ಅನಿಸ್ತು, ಹಾಗಾಗಿ ನಿಮ್ಮ ಹತ್ರ ಶೇರ್ ಮಾಡಿದೆ. ನಿಮಗೆ ಈ ಟಿಪ್ಸ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಆಲ್ಮೋಸ್ಟ್ ಕಾಫಿ ತೋಟ, ಮೆಣಸಿನ ತೋಟ ಇರೋರಿಗೆ ನಾನು ಈ ಟಿಪ್ಸ್ ಯೂಸ್ ಆಗುತ್ತೆ. Thank you. ಇವಾಗ ಶ್ರೇಯಾಂಶ್ನ ಹೋಗಿ ಕರ್ಕೊಂಡು ಬರೋಣ. ಆಲ್ರೆಡಿ ಟೈಮ್ ಆಗಿದೆ, ತ್ರೀ ಓ ಕ್ಲಾಕ್ ಆಗೋಗಿದೆ. ಇವಾಗ ಅದಕ್ಕೆ ಸ್ವಲ್ಪ ಲೇಟಾಗಿ ಹೋಗಿ ಕರ್ಕೊಂಡು ಬರೋಣ ಅಂತ ಹೊರಟಿದ್ದೀನಿ. ಇವಾಗ ಬೇಗ ಬೇಗ ಹೋಗೋಣ ಗೈಸ್. ಇವಾಗ ಶ್ರೇಯಾಂಶ್ನ ಅಂಗನವಾಡಿಯಿಂದ ಕರ್ಕೊಂಡು ಹೋಗ್ತಿದ್ದೀನಿ. ಇವತ್ತು ಕೂಡ ಬೆಡ್ಡಲ್ಲಿ ಸುಸ್ಸು ಮಾಡಿದ್ದಾನೆ ಮಲ್ಕೊಂಡು. ಪಾಪ ಅವ್ರಿಗೆ ಬರೀ ಇವ್ನು ಸುಸ್ಸು ವಾಶ್ ಮಾಡೋದೇ ಕೆಲಸ ಆಗೋಗಿದೆ. ಮಾರ್ನಿಂಗ್ ನೋಡಿದ್ರೆ ವಾಮಿಟ್, ಇವಾಗ ನೋಡಿದ್ರೆ ಸುಸ್ಸು. ಇಲ್ಲಿ ನೋಡಿ, ಇಲ್ಲಿ ಇವಾಗಲೂ ಇನ್ನೂ ಅರ್ಜೆಂಟ್ ಅಂತೆ ಸುಸ್ಸು. ಸುಸ್ಸು ಬರ್ತಿದ್ಯಾ?
ಇನ್ನೀಗ ಸುಸ್ಸುಗೆ ಅರ್ಜೆಂಟಾಗಿ ಸುಸ್ಸು ಮಾಡು ಅಂತ ಅಳ್ತಾ ಇದ್ದಾನೆ. ಇಲ್ಲಿ ಮಾಡಲ್ಲ, ವಾಶ್ರೂಮ್ ಬೇಕಂತೆ ಅವನಿಗೆ. ಇಲ್ಲಿ ರೋಡಲ್ಲಿ ನಾನು ಯಾವ ವಾಶ್ರೂಮಿಗೆ ಕರ್ಕೊಂಡೋಗ್ಲಿ? ಏಯ್ ಅವಳು ಹಾಕಮ್ಮ. ಹಾಗೂ ಈಗೋ ಸರ್ಕಸ್ ಮಾಡಿ ಶ್ರೇಯಾಂಶ್ನ ಮನೆಗೆ ಕರ್ಕೊಂಬಂದು ವಾಶ್ರೂಮಿಗೆ ಕರ್ಕೊಂಡೋಗಿ ಸುಸ್ಸು ಮಾಡಿಸಿ ಅವನಿಗೆ ಫುಲ್ಲು ಸ್ನಾನ ಮಾಡಿಸಿ ಇವಾಗ ರೆಡಿ ಮಾಡಿ ಇವಾಗ ರೋಡಲ್ಲಿ ಆಟ ಆಡ್ತಾ ಇದ್ದಾನೆ. ಸ್ನಾನ ಮಾಡಿಸಿ ಮತ್ತೆ ಗಲೀಜಾಗಕ್ಕೆ. ನಾನಿವಾಗ ನಿಮಗೊಂದು ರೋಸ್ ಪ್ಲ್ಯಾಂಟ್ ತೋರಿಸ್ತೀನಿ, ಅದು ಡಿಫ್ರೆಂಟ್ ಆಗಿದೆ. ಯಾಕೆ ಡಿಫ್ರೆಂಟ್ ಅಂತ ಈಗ ತೋರಿಸ್ತೀನಿ ಬನ್ನಿ. ಗೈಸ್, ಈ ರೋಸ್ ನೋಡಿ ರೆಡ್ ಕಲರ್ ಇದೆ. ಇದು ಸ್ವಲ್ಪ ರೋಸೆಲ್ಲ ಹರಡಿ ಇನ್ನೇನು ಬಾಡೋಗೋಕ್ಕಾಗ್ಬೇಕಾದ್ರೆ ಪಿಂಕ್ ಕಲರಾಗಿ ಟ್ರಾನ್ಸ್ಫರ್ ಆಗ್ತಿರೋದು ಇದು ನೋಡಿ, ಪಿಂಕ್ ಇದು. ನಾನು ಅಂದ್ಕೊಂಡೆ ಇದರಲ್ಲಿ ಎರಡು ಗಿಡ ಇದೆ ಅಂತ, ಬಟ್ ಇದು ಎರಡು ಗಿಡ ಅಲ್ಲ, ಸಿಂಗಲ್ ಗಿಡದಲ್ಲೇ ರೋಸ್ ಈ ಥರ. ಇಲ್ಲಿ ನೋಡಿ, ಒಂದೇ ಸಿಂಗಲ್ ಗಿಡ. ಈ ರೋಸ್ ಬಂದು ರೆಡ್ ಕಲರಲ್ಲಿದೆ, ನೀಟಾಗಿ ತೋರಿಸ್ತೀನಿ. ಇದು ರೆಡ್, ಇದು ರೆಡ್ಡಲ್ಲಿದೆ. ಇದು ನೋಡಿ ಬಾಡೋಗಕ್ಕಾಗಿದೆಯಲ್ಲ, ಪಿಂಕಾಗಿ ಟ್ರಾನ್ಸ್ಫರ್ ಆಗಿದೆ. ಇದು ರೆಡ್ಡು, ಇದು ರೆಡ್ಡು, ಇದು ಪಿಂಕ್ ಆಗಿದೆ. ಇಲ್ಲಿ ಬಂದರೆ ಇದು ರೆಡ್ಡಲ್ಲಿದೆ. ಒಂಥರ ಡಿಫ್ರೆಂಟ್ ಅನಿಸ್ತು, ಅದಕ್ಕೆ ನಿಮಗೂ ತೋರ್ಸೋಣ ಅಂತ. ಇವಾಗ ನೋಡಿ ನೀಟಾಗಿ ಗೊತ್ತಾಗುತ್ತೆ ಕಲರ್ ಚೇಂಜಸ್, ಅದಕ್ಕೆ ನಿಮಗೂ ತೋರ್ಸೋಣ ಅಂತ ಇದು ಇದೊಂದು ವಿಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ. ನಿಮಗೂ ಡಿಫ್ರೆನ್ಸ್ ಅನಿಸ್ತಾ ಇದೆಯಾ? ಇವಾಗಷ್ಟೇ ಫ್ರೆಶ್ ಆಗಿ ದೇವ್ರಿಗೆ ಪೂಜೆ ಮಾಡಿದೆ. ಇವಾಗ ನೈಟಿಗೆ ಮೊಟ್ಟೆ ಕರಿ ಮಾಡಿಟ್ಟಿದ್ದೀನಿ. ಮತ್ತು ನೆಕ್ಸ್ಟು ಅಮ್ಮ ಇಲ್ಲಿ ರಾಗಿ ಮಾಲ್ಟ್ ಮಾಡೋಕ್ಕೆ ರಾಗಿನ ಕಲಸಿ ಅದಕ್ಕೆ ಬೆಲ್ಲ ಹಾಕಿಟ್ಟಿದ್ದಾರೆ. ನೈಟ್ ಊಟ ಆದಮೇಲೆ ರಾಗಿ ಮಾಲ್ಟ್ ಕುಡಿಯೋಕ್ಕೆ. ಇವಾಗ ತ ಬಿಸಿಲಲ್ಲ, ಹಾಗಾಗಿ ತಂಪಾಗಿರಲಿ ಅಂತ. ಇದಿಷ್ಟು ಇವತ್ತಿನ ಡಿನ್ನರ್.
എന്തിന് വെറുതെ വരുന്നതാ?
ಓಕೆ, ಇವಾಗಷ್ಟೇ ಪ್ರಮೋದ್ ಅವ್ರು ಬಂದರು. ಬರ್ಬೇಕಾದ್ರೆ ಇವಾಗ ಗೋಬಿ ನೂಡಲ್ಸ್ ತಂದಿದ್ದಾರೆ.
ನೋಡಿ ಗೈಸ್, ಇದು ಹಂಗೆ
ಹ್ಞೂ, ಏನದು?
ಅದು ಪೈಪ್ ಅಚ್ಚನಕ್ಕೆ ಬಲ್ಲೋಯ್ಕೆ എത്ര എത്ര സൈഡിന്? മൂന്ന് സൈസ്.
ಪ್ರಮೋದ್ ಅವ್ರು ಬರ್ಬೇಕಾದ್ರೆ ಇವಾಗ ಗೋಬಿ ನೂಡಲ್ಸ್ ತಗೊಂಡು ಬಂದಿದ್ದಾರೆ. ಹಾಗಾಗಿ ಈಗ ಎಲ್ಲರಿಗೂ ಪ್ಲೇಟಿಗೆ ಹಾಕ್ತಾ ಇದ್ದೀನಿ ತಿನ್ನೋಕ್ಕೆ. ತುಂಬ ದಿವಸ ಆಯಿತು ಗೋಬಿ ನೂಡಲ್ಸ್ ತಿಂದು, ಹಾಗಾಗಿ ಎಗ್ ನೂಡಲ್ಸ್ ಮತ್ತು ಗೋಬಿ.
ಇವತ್ತಿನ ಕಿವಿ ಮಾತು: ಮಾತನಾಡಿದರೆ ಮಾತಿನಲ್ಲಿರುವ ತಪ್ಪನ್ನು ಹುಡುಕುತ್ತಾರೆ, ಮೌನಿಯಾಗಿದ್ದರೆ ನಮ್ಮನ್ನೇ ತಪ್ಪಾಗಿ ಚಿಂತಿಸುತ್ತಾರೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.